ನಾವು ಸಾವಿರಾರು ಪುಟಗಳ ಒಂದು ವಿಷಯವನ್ನ ನಾವು ಹೇಳಲಿಕ್ಕೆ ಇಷ್ಟಪಟ್ಟರೆ, ಒಂದು ಚಲನಚಿತ್ರ ನಮಗೆ ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ಸಾರ್ಥಕವಾಗಿ ಮತ್ತು ಎಷ್ಟು ಶಾಶ್ವತವಾಗಿ ನಮಗೆ ಅದು ಹೇಳ್ಕೊಡತ್ತೆ ಅಂತ ಹೇಳಿದ್ರೆ, ಅದು ಎಲ್ಲ ಚಿತ್ರ ನಿರ್ಮಾತಗಳ ಒಂದು ವಿಶೇಷ ತಮಗೆ ಇರ್ತಕ್ಕಂಥ ಗಾಡ್ ಗಿಫ್ಟ್ ಇರೋದು. ಎಲ್ಲರಿಗೆ ನಮಸ್ಕಾರ, ಎಲ್ರಿಗೆ ನಮಸ್ಕಾರ. ಇನ್ನು ಚಲನಚಿತ್ರದಲ್ಲಿ ಇದ್ದೀರಾ ಅಂತ ವಾಪಸ್ ಬಂದ್ಬಿಡಿ. ಇವತ್ತು ನಿಜವಾಗಿ ಬಹಳ ಸಂತೋಷದ ಒಂದು ಈ ವಿಷಯ, ಈ ಸಮಯ ಮತ್ತು ಬಹಳ ವಿಶೇಷವಾಗಿ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನ ಶೇಷಾದ್ರಿಯವರು ಮತ್ತು ತಂಡ ನಡೆಸಿದ್ದಾರೆ. ಸಾಮಾನ್ಯವಾಗಿ ನಮಗೆ ಪುಸ್ತಕ ಬಿಡುಗಡೆ ಮಾಡಬೇಕಾದ್ರೆ ಒಂದು ಪುಸ್ತಕದ ಪ್ರತಿಯನ್ನು ಮೊದಲು ಕೊಟ್ಟಿರ್ತಾರೆ, ನಾವು ಓದಿರ್ತೀವಿ, ಹೇಳ್ತೀವಿ. ಇವತ್ತು ಸಸ್ಪೆನ್ಸ್ ಇತ್ತು. ಅದು ಸಸ್ಪೆನ್ಸ್ ಹೇಗೆ ತೆರೆದು ಬಂತಂದ್ರೆ 12 ಕ್ಲಿಪ್ಸ್, ಫಿಲ್ಮ್ಸ್ಗಳದು ಕ್ಲಿಪ್ಸ್ ಮೂಲಕ ನಮಗೆ ಪರಿಚಯಿಸಿದ್ದಾರೆ. ನನಗೆ ಅಷ್ಟೊಂದು ಕನ್ನಡ ಫಿಲ್ಮ್ಸ್ ನೋಡ್ಲಿಕ್ಕೆ ಸಮಯ ಸಿಕ್ಕಿರ್ಲಿಲ್ಲ. ಆದ್ರೆ ಪ್ರತಿಯೊಂದು ಫಿಲ್ಮ್ ಇವತ್ತು ಏನ್ ಕ್ಲಿಪ್ಪಿಂಗ್ ನೋಡಿದೀನಿ, ನಿಜವಾಗಿ ಆ ಮನಸ್ಸಿಗೆ ಬಹಳ ಮುಟ್ಟಿರ್ತಕ್ಕಂಥ, ಬಹಳ ಸಂವೇದನಶೀಲ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಮಾಡಿರೋದು. ಇದಕ್ಕೆ ಒಂದು ನಾವು ಚಪ್ಪಾಳೆ ಮೂಲಕ ಶೇಷಾದ್ರಿ ಅವರ ಕೃತಜ್ಞತೆಗಳನ್ನು ಹೇಳೋಣ, ಜೊತೆಗೆ ಶುಭಾಶಯಗಳನ್ನು ಹೇಳೋಣ. ಅವರ ಹುಟ್ಟು ಹಬ್ಬದ ಕೂಡ ಶುಭಾಶಯಗಳನ್ನು, ಅವರ ಮಿಸಸ್ಗೂ ಕೂಡ ನಮ್ಮ ವಂದನೆಗಳು. ಯಾಕೆಂದ್ರೆ ತಮ್ಮ ಇದು ಬೆನ್ನೆಲುಬು ಇದರಲ್ಲಿ ತಮ್ಮ ಇದು ಸಪೋರ್ಟ್ ಇಲ್ಲದೆ ಹೋದ್ರೆ ಇದು ಏನು ಯಾರೂ ಸಾಧ್ಯ ಇಲ್ಲ, ಒಪ್ಕೊಳ್ತೀರಲ್ಲ. ನಾನು ಈ ಒಂದು ಸಂದರ್ಭದಲ್ಲಿ ಒಂದೇ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಸಾಮಾನ್ಯವಾಗಿ ಹೇಳ್ತೀವಿ, 1000 ಪದಗಳನ್ನ ಬರೆದು ನಾವು ಏನೋ ಮಾತು ಹೇಳಲಿಕ್ಕೆ ಬಯಸ್ತೀವಿ, ಅದು ಒಂದು ಚಿತ್ರ ತಕ್ಷಣ ಅದನ್ನ ನಮ್ಗೆ ಕಮ್ಯುನಿಕೇಟ್ ಮಾಡತ್ತೆ, ಅದನ್ನು ವಿಷಯವನ್ನ ಹೇಳ್ಕೊಡತ್ತೆ. ಅದೇ ರೀತಿ ಬಹುಶಃ ನಾವು ಸಾವಿರಾರು ಪುಟಗಳ ಒಂದು ವಿಷಯವನ್ನ ನಾವು ಹೇಳಲಿಕ್ಕೆ ಇಷ್ಟಪಟ್ರೆ, ಒಂದು ಚಲನಚಿತ್ರ ನಮ್ಗೆ ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ಸಾರ್ಥಕವಾಗಿ ಮತ್ತು ಎಷ್ಟು ಶಾಶ್ವತವಾಗಿ ನಮ್ಗೆ ಅದು ಹೇಳ್ಕೊಡತ್ತೆ ಅಂತ ಹೇಳಿದ್ರೆ, ಅದು ಎಲ್ಲ ಚಿತ್ರ ನಿರ್ಮಾತಗಳ ಒಂದು ವಿಶೇಷ ತಮಗೆ ಇರ್ತಕ್ಕಂಥ ಗಾಡ್ ಗಿಫ್ಟ್ ಇರೋದು. ಆ ಒಂದು ಗಾಡ್ ಗಿಫ್ಟ್ ಇಂದ ತಾವು ಎಷ್ಟು ಕೋಟ್ಯಾಂತರ ಜನರ ಮನಸ್ಸನ್ನ, ಮಿದುಲುವನ್ನ ಮುಟ್ಟಿದಿರಿ. ಬಹಳಷ್ಟು ಉತ್ತಮವಾದಂತ ವಿಷಯಗಳನ್ನ, ಸಮಾಜದ ಸಮಸ್ಯೆಗಳನ್ನ ಬಗೆಹರಿಸುವಂತ ದೊಡ್ಡ ಕೆಲಸವನ್ನ ಮಾಡಿದಿರಿ. ಇವತ್ತು ಈ ಎಲ್ಲವನ್ನ ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ಮುಂದಿನ ಪೀಳಿಗೆಗೆ ಇದೊಂದು ತಮ್ಮ ಒಂದು ಗಿಫ್ಟ್ ಆಗಿ ತಾವು ಕೊಡ್ತಾ ಇದ್ದೀರಿ ಅಂದ್ರೆ ನಿಜವಾಗಿ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ನನಗೆ ತುಂಬಾ ಖುಷಿಯಾಗಿದೆ, ಸಂತೋಷವಾಗಿದೆ. ಈ ಒಂದು ಚಲನಚಿತ್ರದ ಈ ಕ್ಲಿಪ್ಸ್ಗಳು ತೋರಿಸುವಾಗ ಒಂದು ವಿಷಯವನ್ನ ಶೇಷಾದ್ರಿ ಅವರು ಹೇಳಿದ್ರು, ಯಾಕೋ ಯಾವುದೋ ಒಂದು ಫಿಲ್ಮನ್ನ ತೋರಿಸ್ಲಿಕ್ಕೆ ಇಲಾಖೆಯಿಂದ ಅಡ್ಡ ಬಂದಿತ್ತು. ನನಗೆ ವಿಷಯ ಗೊತ್ತಿಲ್ಲ, ನಾನು ವಿಚಾರಿಸ್ತೀನಿ. ಆದರೆ ನಾನು ಏನ್ ಕೇಳೋಕ್ಕೆ ಬಂದಿದ್ದೆ ಇವತ್ತು, ಮತ್ತು ಅವರು ನಮ್ಗೆ ಆಮಂತ್ರಣ ನೀಡುವಾಗ ಕೂಡ ನಾನು ಇದನ್ನೇ ಕೇಳಿದೆ. ನೋಡಿ, ತಾವೆಲ್ಲರೂ ನಿರ್ಮಾತರು, ಬಹಳ ಖ್ಯಾತ ನಿರ್ಮಾತಗಳು ಇಲ್ಲಿ ಇದ್ದಾರೆ ನಮ್ಮ ಜೊತೆಗೆ. ನಾನು ಈ ಇಲಾಖೆಯಲ್ಲಿ ಕೂಡ ಹಿಂದೆ ಕೆಲಸ ಮಾಡಿದ್ದೀನಿ. ಪ್ರತಿಯೊಂದು ಈ ಚಲನಚಿತ್ರ ಇಷ್ಟು ಒಂದು ಗಂಭೀರವಾದಂಥ ಸಮಸ್ಯೆಯನ್ನ ಎಷ್ಟು ಸಹಜವಾಗಿ ನಮ್ಗೆ ಮುಟ್ಟಿಸ್ತಾ ಇದೆ ಅಲ್ಲ, ಅದು ಬಹುಶಃ ಎಷ್ಟು ನಾವು ಅಧಿನಿಯಮಗಳು, ಕಾನೂನುಗಳು, ಯೋಜನೆಗಳು ಮಾಡಿದ್ರೂ ಕೂಡ ಅದು ಸಾಧ್ಯವಿಲ್ಲ. ಅದುದರಿಂದ ನಾನೊಂದು ಕೊಲ್ಯಾಬೊರೇಷನ್ ಕೇಳಿದೆ. ತಾವು ಆಜ್ಞೆ ಕೊಟ್ರೆ ನಾವು ನಮ್ಮ ಪ್ರತಿಯೊಂದು ಶಾಲೆಯಲ್ಲಿ ಇವತ್ತು ಪ್ರೊಜೆಕ್ಟರ್ ಸಿಸ್ಟಮ್ ಅನ್ನ ಹಾಕಿದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲಿ ಒಂದು ಪ್ರೊಜೆಕ್ಟರ್ ಮತ್ತೊಂದು ಸಂಕೀರ್ಣ ಇರುತ್ತೆ. ನಾವು ಬೇರೆ ಬೇರೆ ಯೋಜನೆಗಳ, ಬೇರೆ ಬೇರೆ ಮಾಹಿತಿಗಳ ಹಂಚಿಕೆಗೋಸ್ಕರ ಅದನ್ನ ಉಪಯೋಗಿಸ್ತಾ ಇದ್ದೀವಿ. ಇಂಥ ಫಿಲ್ಮ್ಗಳನ್ನು ನಾವು ದಿನನಿತ್ಯ ಇಂಥ ಬೇರೆ ಬೇರೆ ನಮ್ಮಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ವರೆಗೂ ನಾವು ಅದನ್ನ ಈ ಚಲನಚಿತ್ರಗಳ ಮೂಲಕ, ಪ್ರೊಜೆಕ್ಟರ್ಗಳ ಮೂಲಕ, ಸರ್ಕಾರದ ವಿವಿಧ ಸಂಸ್ಥೆಗಳ ಮೂಲಕ ಇದನ್ನ ಪ್ರಚಾರ ಮಾಡಿದರೆ ಎಷ್ಟು ಬದಲಾವಣೆ ನಮ್ಮಲ್ಲಿ ಆಗ್ಲಿಕ್ಕೆ ಸಾಧ್ಯವಿದೆ ಅಂದ್ರೆ ನಾನು ಬಹುಶಃ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ತಮ್ಮ ಎಲ್ಲರಿಂದ ನಾನು ಈ ಒಂದು ಸಹಭಾಗಿತ್ವವನ್ನ ನಾನು ಈ ವೇದಿಕೆ ಮೂಲಕ ಕೋರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಕೆಲವು ಸಮಸ್ಯೆಗಳನ್ನ ಕೂಡ ನಮಗೆ ತಿಳಿಸಿದ್ದಾರೆ. ಕನ್ನಡ ಚಲನಚಿತ್ರಗಳನ್ನು ಯಾವ ರೀತಿ ಜನಪ್ರಿಯವಾಗಿ ಹೆಚ್ಚು ಹೆಚ್ಚು ಅದಕ್ಕೆ ಪ್ರಚಾರಗೊಳಿಸುವಂಥದ್ದು, ಹೆಚ್ಚು ಅದಕ್ಕೆ ಪ್ಲಾಟ್ಫಾರ್ಮ್ಸ್ಗಳನ್ನು ಕೊಡತಕ್ಕಂಥದ್ದು, ಅದಕ್ಕೆ ಯಾವ ರೀತಿ ಮಾಡಬಹುದು ಅಂತ ಕೆಲವು ವಿಷಯಗಳನ್ನ ಪ್ರಸ್ತಾಪ ಆಗಿದೆ. ಖಂಡಿತವಾಗಿ ನನಗೆ ಅನ್ಸುತ್ತೆ, ನಾವು ಪಾಠ್ಯಕ್ರಮದಲ್ಲಿ ಕೂಡ ಹೇಳ್ತೀವಿ, ನಮ್ಮ ಮಾತೃಭಾಷೆಯಲ್ಲಿ ಯಾವುದೇ ನಾನು ಪಠ್ಯವನ್ನ ಓದಿದ್ರೆ ಅದು ನನ್ನಲ್ಲಿ ಶಾಶ್ವತವಾಗಿ ಉಳಿತದೆ, ನನಗೆ ಅರ್ಥ ಆಗ್ತದೆ ಶಾಶ್ವತವಾಗಿ. ಆ ಮಾಹಿತಿ ಮತ್ತು ಆ ನಾಲೆಜ್, ಜ್ಞಾನ ನನ್ನ ಹತ್ರ ಉಳಿತದೆ, ನಾನು ಅದನ್ನು ಉಪಯೋಗಿಸ್ತೀನಿ. ಆದರೆ ಮಾತೃಭಾಷೆಯಲ್ಲಿ ಇರ್ತಕ್ಕಂಥ ಈ ನಮ್ಮ ಚಲನಚಿತ್ರಗಳನ್ನು ಅಷ್ಟು ಇಂಪಾರ್ಟೆಂಟ್ ಆಗಿ ನಾವು ಪ್ರಚಾರಗೊಳಿಸೋದು ನಮ್ಮ ಸರ್ಕಾರದ್ದು ಮತ್ತು ನಮ್ಮ ಚಲನಚಿತ್ರ ವೇದಿಕೆಯ ಜಂಟಿ ಒಂದು ಹೊಣೆಗಾರಿಕೆ ಆಗ್ತದೆ, ಒಂದು ಜವಾಬ್ದಾರಿ ಆಗಿರುತ್ತೆ. ಖಂಡಿತವಾಗಿ ನಾವು ಒಟ್ಟಿಗೆ ಕೆಲಸ ಮಾಡಿ ಮನೆ ಮನೆಯಲ್ಲಿ ಪ್ರತಿಯೊಂದು ಮನಸ್ಸಿನಲ್ಲಿ ಈ ಬದಲಾವಣೆಯಲ್ಲಿ ತರೋಣ. ಖಂಡಿತವಾಗಿ ನಮ್ಮ ನಾಡು ಯಾವಾಗ್ಲೂ ಮುಂಚೂಣಿಯಲ್ಲಿ ಇರುತ್ತೆ, ಇನ್ನಷ್ಟು ಹೆಚ್ಚು ಮುಂದೆ ಮುಂದೆ ಹೋಗುತ್ತೆ ಅಂತ ಆಶಿಸುತ್ತಾ ಇನ್ನೊಮ್ಮೆ ತಮ್ಮೆಲ್ಲರನ್ನ ನನ್ನ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತೀನಿ.